ಸಂಧಿ ಮೂರು. ಸೂಚನೆ. ಚಂಡಮುನಿ ಮಂತ್ರಾಹ್ವಯದಿ ಬರೆ ಚಂಡಕರ ತತ್ತೇಜನಾಹನ ಚಂಡ ವಿಕ್ರಮನವನಿಯಲಿ ಜನಿಸಿದನು ಕಲಿಕರ್ಣ. ದೂರ್ವಾಸರು ಉಪದೇಶಿಸಿದ ಸೂರ್ಯಮಂತ್ರವನ್ನು ಕುಂತಿಯು ಜಪಿಸಲು ಸೂರ್ಯನು ಪ್ರತ್ಯಕ್ಷನಾದನು. ಅವನಿಂದ ಮಹಾಪರಾಕ್ರಮಿಯಾದ ಕರ್ಣನು ಜನಿಸಿದನು. ಅರಸ ಕೇಳೈ, ಕೆಲವು ಕಾಲಾಂತರಕ್ಕೆ ನಿಮ್ಮ ವಿಚಿತ್ರ ವೀರ್ಯನು ನೆರೆದರ ನೆರೆದನಮರ ಸ್ತ್ರೀಯರಲಿ ಬಳಿಕೀ ನದೀಸುತನ ಕರೆದು ನುಡಿದಳು, ಮಗನೆ ರಾಜ್ಯವ ಧರಿಸು ನೀನಿನ್ನುತ್ತರದ ಹಿಮಕರ ಕುಲವ ಬೆಳಗೆಂದು ಯೋಜನ ಗಂಧಿ ಬೆಸಸಿದಳು. ಜನಮೇಜಯನೇ, ಕೆಲವು ಕಾಲದ ನಂತರ ವಿಚಿತ್ರ ವೀರ್ಯನು ಸ್ವರ್ಗಸ್ಥನಾದನು. ಆಗ ಯೋಜನಗಂಧಿಯು ಭೀಷ್ಮನನ್ನು ಕರೆದು, ಮಗನೇ, ರಾಜ್ಯಕ್ಕೆ ಅಧಿಪತಿಯಾಗಿ ಚಂದ್ರವಂಶವನ್ನು ಉತ್ತರೋತ್ತರವಾಗಿ ಬೆಳೆಸು ಎಂದು ಹೇಳಿದಳು.